ಈಗ ಪುನೀತ್ ಸರ್ ಬಂದಾಗೆಲ್ಲ ನಿಮ್ಮೆಲ್ಲ ಮಾತಾಡ್ಕೊಂಡು ಹೋಗೋರು, ಅಲ್ಲಿಂದ ಏನೋ ತರ್ತಿದ್ರು ನಿಮಗೆ ತಿಂಡಿ ತಂದು.
ಮಾತಾಡ್ತಿದ್ರು. ಇಲ್ಲೇ ಒಂದು ತಿಂಗ ಇದ್ರಲ್ಲ ಅವ್ರಿಗೆ ಶೂಟಿಂಗ್ ತೆಗ್ಯಾಗ.
ಈ ಸಲ ಬಂದಾಗ ಫೋಟೋ ನಾವು ಇಷ್ಟೆಲ್ಲ ಗಮನಿಸ್ಕೊತಿರ್ಲಿಲ್ಲ.
ಹ್ಞೂ
ಈ ಸಲ ಬಂದಾಗೆಲ್ಲ ಫೋಟೋ ಗೀಟೋ ಎಲ್ಲ ಹೊಡೆಸ್ಕೊಂಡು ಈ ಸಲ ರಾತ್ರಿ ಬಂದಿರಲ್ಲ ಆಗ.
ಗಂಧಗುಡಿ ಫಿಲಮ್ ತೆಗೆದ್ರಲ್ಲ ನೋಡಿ, ಆಗ ಒಂದು ಒಂದು ತಿಂಗ ಇದ್ರು ಇಲ್ಲಿ ಯಾರಿಗೂ
ಹಾಂ
ರಾತ್ರಿ ಬಂದು ಸರಿಯಾಗಿ
ಗೊತ್ತಿಲ್ಲ. ಆಗ ಒಂದು ತಿಂಗ ಇಲ್ಲೇ ಶೂಟಿಂಗ್ ತೆಗೆದದು
ಹ್ಮ್
ಎಲ್ಲರ ಜೊತೆ ಕೂಡ
ಯಾರಿಗೂ ಗೊತ್ತಿಲ್ಲ. ಬೆಳಗ್ಗೆ ನಾಲ್ಕು ಗಂಟೆ ಬರೋದು, ಸಾಯಂಕಾಲ ಹತ್ತುವರೆಗೆ ಬರ್ತಿದ್ರು, ಬೆಳಗ್ಗೆ ನಾಲ್ಕು ಗಂಟೆಗೆ ಹೊಂಟೋಯ್ತಿದ್ರು
ಒಂದು ನೈಟ್ ಶೂಟಿಂಗ್ಗೆ.
ಗಂಧದ ಗುಡಿ ತೆಗಿಬೇಕಾದ್ರೆ ಇದೇ ಮನೇಲಿದ್ರಾ?
ಹಾಂ, ಇದೆ ಮನೆ.
ಇಲ್ಲೇ ಆಡ್ತಿದ್ರು ಆಗ.
ಎಲ್ಲೆಲ್ಲಿ ಡಾಕ್ಯುಮೆಂಟ್ರಿ ಮಾಡಿದ್ರು ಇಲ್ಲಿ ಕಾಡೆಲ್ಲ?
ಹಾಂ, ಕಾಡು ಇದು ಸಾಲ್ಗರು ಇದ್ರಲ್ಲ ಆ ಕಡೆ, ಅಲ್ಲಿ ಬೂದಿ ಪಡ್ಗ
ಈಗ ಅಡುಗೆ ಎಲ್ಲ ಇಲ್ಲೇ ಮಾಡ್ತಿದ್ರು ಅವ್ರಿಗೆ ಒಳಗಡೆ ಯಾರು
ಹ್ಮ್ ಇಲ್ಲೇ
ಬೂದಿ ಪಡ್ಗಲ್ ಇದ್ರಲ್ಲ, ಅಲ್ಲೋಗಿ ತಗೋತಿದ್ವಿ.
ತಂಗಿ
ಅಲ್ಲ, ಪುನೀತ್ ರಾಜ್ಕುಮಾರ್ ಒಬ್ಬರೇ ಬಂದಿದ್ರೆ ಫ್ಯಾಮಿಲಿನೇ ಬಂದಿದ್ರು.
ಫ್ಯಾಮಿಲಿ ಇಲ್ಲ, ಫ್ಯಾಮಿಲಿ.
ಏನಿಲ್ಲ, ಯಾರು ಬಂದು ಜೊತೆಗೆ ಬಂದಿರಲ್ಲ
ಫ್ರೆಂಡ್ಸ್.
ಹ್ಞೂ.
ಫ್ರೆಂಡ್ಸ್ಗಳು
ಅಂದ್ರೆ ನಿಮ್ಮನ್ನು ಮಾ ನಿಮ್ಮನ್ನು ಮಾತಾಡ್ಸ್ಕೊಂಡೇ ಹೋಗೋರು.
ಅಯ್ಯ ಅಯ್ಯೋ, ಮಾತಾಡ್ತಿರು, ಒಂದ್ಗೆ ಕೂತ್ಕೊತಿರು, ಮಾತಾಡ್ತಿರು. ನಾವು ಚಿಕ್ಕನಿಂದ ಇದ್ದಿದ್ದವ್ರು ತಾನೆ.
ಅಂಥದ್ರಲ್ಲಿ ಏನೂ ಇಲ್ಲ, ಹೆಗಲ ಮೇಲೆ ಹಾಕತಿರು.
ಹಳ ಮನೆ ಇತ್ತಲ್ಲ ಆ ಕಡೆ,
ಹ್ಮ್ ಅಲ್ಲೂ ಹೋಗಿದ್ದ, ಹಳೆ ಮನೆಗೆ ಹೋಗಿದ್ದ.
ಹ್ಞೂ.
ಇಲ್ಲೇ ಇಲ್ಲಿ ಆ ಕಡೆ ಇತ್ತು, ಹೀರಪ್ಪ ಇಟ್ಕೊಂಡನ್ನಲ್ಲ ಆ ಕಡೆ.
ಹ್ಮ್ ಹ್ಮ್ ಈ ಮನೆಗೆಲ್ಲ ಹಿಡ್ಕೊಂಡೋಗಿದ್ರು.
ಹಾಂ ಹಾಂ ಹಾಂ, ಇದೆಲ್ಲ ಇದು ಓಪನ್ ಆಗಿತ್ತು ಅಷ್ಟೇ.
ಇಲ್ಲೇ ಇದ್ದಾಗ ಕಿತ್ತಾಕ್ಬಿಟ್ರು ಅಲ್ಲಿ. ಅಲ್ಲೊಂದ್ ಸೈಡ್ ಕಾಣ್ತ ನೋಡಿ,
ಹ್ಮ್
ಅಲ್ಲಿತ್ತು ಹಳ ಮನೆ.
ಅಲ್ಲಿ ಇದ್ದದ್ದು ಮನೆ.
ಅಲ್ಲಿಂದ ಈರಪ್ಪ ಅವರು ಇದು ಮಾಡಿದ್ರು, ಇದು ಓಪನ್ ಆಗಿತ್ತು.
ಆ ಈರಪ್ಪ ಇಟ್ಕೊಂಡಾಗ ನೀವು ಇದ್ರಾ ಇದ್ರ ಜೊತೆ ಕೆಲಸಕ್ಕೆ?
ನಾವು ಚಿಕ್ಕವರು ಆಗಿದ್ದು, ನಮಗೆ ಬುದ್ಧಿ ಗೊತ್ತಿಲ್ಲ.
ಹ್ಮ್ ಚಿಕ್ಕ ಮಾಲಿಮ ಅದ್ಯಾಕೆ ಚಿಕ್ಕವ ನೀನು?
ಇಲ್ಲಿ ಬಂದಿಲ್ಲ.
ಬುದ್ಧಿ ಸ್ವಲ್ಪ ಗೊತ್ತು ಒಟ್ಲೆ ನಾವು ಕೆಲ್ಸಕ್ಕೆ ಬರ್ತೀವಿ ನಾವು.
ಎಷ್ಟು ವಯಸ್ಸು ಎಷ್ಟಾಗಿತ್ತು ಅವಾಗ ನಿಮಗೆ ಅಂದಾಜು?
ಕೆಲ್ಸಕ್ಕೆ ಪಟ್ನು ಯಾಕೆ ಚಿಕ್ಕವ ದೊಡ್ಡವನಿಯ?
ಹಾಂ, ಆಯ್ ನಾವು ಕೆಲ್ಸಕ್ಕೆ ಬರ್ತೀವಿ ಅಷ್ಟೇ. ಅವರು ಸೊಸ ಮಗ
ಗೋಪಾಲಣ್ಣ ಗೋಪಾಲಣ್ಣ ಅಜ್ಜಿ
ಅಜ್ಜಿ ಅಂದ್ರೆ
ರಾಜ್ಕುಮಾರ
ನಾಲ್ಕು ಸೀಟ್ ಅವ್ರ ಆ ನರ್ಸ್
ರಾಜ್ಕುಮಾರ್ಗೆ ಏನಾಗ್ಬೇಕು?
ತಂಗಿ.
ಇಬ್ರು
ತಂಗಿ.
ಅಲ್ಲ ಅಲ್ಲ ನರ್ಸ ಅಜ್ಜಿ
ನರ್ಸು.
ಯಾರ ಇವನ್
ನೋಡ್ಕೊಳಕ.
ಹ್ಞೂ, ಅಜ್ಜಿ ನೋಡ್ಕೊಳಕ್ಕೆ.
ಕರ್ಕೊಂಬರ್ಬೇಕಾ?
ಈಗ ಆ ಅಜ್ಜಿ ಅಂದ್ರೆ ರಾಜ್ಕುಮಾರ್ ತಂಗಿ.
ಹ್ಮ್
ಹಾಂ, ರಾಜ್ಕುಮಾರ್ ತಂಗಿ.
ರಂಗನಾಥ್ ಏನ್ ಬೇಡ ಬನ್ನಿ, ಮನೆ ಬೇಡ ಬನ್ನಿ.
ಏನು ಬೆಳೆ
ಅಲ್ಲಣ್ಣ ಬೇಡ,
ಬೇಡ ಅಂದ್ರೆ ಯಾಕೆ ಬಂದ್ಬಿಟ್ಟು?
ಇಲ್ಲಿ ಬನ್ನಿ, ಇದು ನೋಡ್ಕೊಳ್ಳಿ ಅಷ್ಟೇ ಒಳಗೆ ಗಾರ್ಡನ್.
ಅಷ್ಟು ಸಹ ಅದೆಲ್ಲ ಬೇಡ ಬನ್ನಿ. ಅದೇನು ಪಬ್ಲಿಕ್ ಅಲೋ ಬಿಟ್ಟಿದ್ರೆ ಅದು ಬೇರೆ ವಿಚಾರ. ಬೇಡ ಬನ್ನಿ ರೀ. ನುಗ್ಗಿದ್ರೆ ಒಳಗೆ ಜಾಸ್ತಿ ನುಗ್ಗಬಾರ್ದು.
ಅದು ಕಾರಿಡಾರ್ ಊಟಕ್ಕೆ.
ಜಾಸ್ತಿ ಬೇಡ ಬನ್ನಿ.
ಅಂತ ನೀನ್ ನೋಡ್ಕೊಳ್ತಾ ಇದ್ದಂಗೆ ಕಾಣಿಸುತ್ತಲ್ಲ.
ಇದು ಎಂಟ್ರೆನ್ಸ್.
ಅದು ಕರೆಕ್ಟಾಗಿ ಬರ್ಬೇಕು ಫೋಟೋ.